ನಮಸ್ಕಾರ ವಿಶ್ವಭಾರತಿ ಇವತ್ತು ನಿಮಗೊಂದು ಒಳ್ಳೆ ವಿಷಯನ ಮುಂದಿಡುವಂಥ ಪ್ರಯತ್ನ ಪಡ್ತಾ ಇದೆ ಏನದು ಒಳ್ಳೆಯ ವಿಷಯ ಅಂದರೆ ಒರಿಸ್ಸಾದ ಒಬ್ಬ ವ್ಯಕ್ತಿ ಇಡೀ ದೇಶವನ್ನು ಅಂದರೆ ದೇಶದ ಪ್ರಕೃತಿಯನ್ನು ಕಾಪಾಡಬೇಕು ಪ್ರಕೃತಿಯನ್ನು ಕಾಪಾಡಿದ್ರೆ ಮುಂದಿನ ಭವಿಷ್ಯಕ್ಕಾಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಸತತ ಎರಡು ವರ್ಷಗಳಿಂದ ಈ ಯುವಕ ಸೈಕಲ್ನಲ್ಲಿ ದೇಶ ಸುತ್ತಕ್ಕಂಥ ಕೆಲಸ ಆಗ್ತಾಯಿದೆ ಆ ದೃಶ್ಯಗಳಲ್ಲಿ ನೋಡ್ತು ನೋಡೋದಾದರೆ ಆಲ್ ಇಂಡಿಯಾ ಟೂರ್ ಅಂದರೆ ಸೈಕಲ್ನಲ್ಲಿ ಇಡೀ ದೇಶದ ಸುತ್ತಾಟ ಅದು ಪ್ರಕೃತಿಯ ರಕ್ಷಣೆಗಾಗಿ ಚಿಕ್ಕದಾಗಿರ್ತಕ್ಕಂಥ ಸೈಕಲ್ಲು ಚಿಕ್ಕದಾಗಿರ್ತಕ್ಕಂಥ ದೇಹ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ವಯಸ್ಸಿನ ಯುವಕ ಇಡೀ ದೇಶವನ್ನು ಎರಡು ವರ್ಷಗಳಿಂದ ಸುತ್ತಿದ್ದಾನೆ ಅಂದರೆ ಒಡಿಸ್ಸಾದಿಂದ ಪ್ರಾರಂಭ ಆಗಿ ಅದು ಬಿಹಾರ ಉತ್ತರ ಪ್ರದೇಶ ಬಂಗಾಳ ಆಮೇಲೆ ನಂತರ ಜಮ್ಮು ಕಾಶ್ಮೀರ ಜಮ್ಮು ಕಾಶ್ಮೀರದಿಂದ ವಾಪಸ್ ಬರುವಾಗ ಹರಿಯಾಣ ಪಂಜಾಬು ರಾಜಸ್ಥಾನ ಗುಜರಾತ್ ಮಹಾರಾಷ್ಟ್ರ ಕನ್ಯಾಕುಮಾರಿ ತಮಿಳುನಾಡು ಮತ್ತು ಈಗ ತಮಿಳುನಾಡು ಸುತ್ತಕೊಂಡು ಕನ್ಯಾಕುಮಾರಿ ತಲುಪಿ ಈಗ ಮತ್ತೆ ಕರ್ನಾಟಕದ ಮೂಲಕ ಒರಿಸ್ಸಾಗೆ ವಾಪಸ್ ಆಗ್ತಕ್ಕಂಥ ಕೆಲಸ ಆಗ್ತಾ ಇದೆ ಸತತ ಎರಡು ವರ್ಷಗಳಿಂದ ದೇಶವನ್ನು ಸುತ್ತಕ್ಕಂಥದ್ದು ಅದು ಸೈಕಲಲ್ಲಿ ತುಂಬ ಸರಳವಾಗಿ ಉಳ್ಕೊಳೋಂಥದ್ದು ಪೆಟ್ರೋಲ್ ಬಂಕ್ಗಳಲ್ಲಿ ಈ ನಿಟ್ಟಿನಲ್ಲಿ ಆ ಯುವಕರನ್ನು ಮಾತಾಡ್ಸೋಣ ಭಯ ನಮಸ್ತೆ ತುಮಾರ ನಾಮ ಕ್ಯಾ ತುಮ್ ಕಹ ಸೇ ಸೈಕಲ್ ಜಾಥಾ ಪ್ರಾರಂಭಿಯಾ ಕೇಸ ತಾ ತುಮಾರ ಟ್ರಾವೆಲ್ ನಮಸ್ಕಾರ ಮರ ನಾವು ನಂದಿ ಘೋಷ್ ಕಮರಿಹೆ ಒಡಿಸ್ಸಾಗೆವಾಲ और आज से दो साल पहले मैंने ऑल इंडिया टूर शुरू किया था और दो साल के सफ़र में मैंने 20,000 किलोमीटर साइकिलिंग करके इंडिया का 27 स्टेट कवर किया है और मेरी साइकिल यात्रा करने का उद्देश्य है इस टूर करने का उद्देश्य है मैं लोगों को साइकिल चलाने के लिए मोटिवेट कर पाऊँ और इसीलिए मैं अपने साइकिल पर लिख के भी रखा है राइट साइकिल एंड सेव नेचर मेरा मैसेज है कि जितना लोग साइकिल चलाएंगे खुद भी फिट रहेंगे और पर्यावरण को भी फिट रखेंगे ये मेरा छोटा सा प्रयास है परिसर को सेब रखने का और आने वाले टाइम पे मैं अभी रिटर्न जा रहा हूँ कर्नाटका में हूँ यहाँ से तिरुपति विशाखापट्टनम होते हुए उड़ीसा जा रहा हूं। आ, आ, कोई भी तुमको प्रॉब्लम होता है क्या हाँ रास्ते में छोटा मोटा प्रॉब्लम तो होता रहता है लेकिन आ, अब तक वो जितना भी प्रॉब्लम हो झेल चुका हूँ मैं पिछले दो साल में मुझे छोटा छोटा लगता है खाने पीने का कहीं कहीं पे लैंग्वेज और ढेर सारे परेशानियाँ आते रहते हैं खाना समझ हो गया था तुमको अच्छा हो, था। हो गया था प्रॉब्लम क्या हर जगह पे जैसा खाना मिलता है उसी हिसाब से हमको चलना पड़ता है और साउथ इंडिया में ज़्यादा प्रॉब्लम नहीं हुआ क्योंकि मैं का रहने वाला हमारे वहां जैसा भी चावल तुम पूरे भारतवासियों को मेरा संदेश है पर्यावरण को प्यार करे और पर्यावरण का रक्षा करे त्रिवर्ण ध्वज तुम्हारा सरल का ಪರಿಸರವನ್ನು ಕಾಪಾಡಿ ಪರಿಸರವನ್ನು ಕಾಪಾಡಿದ್ರೆ ಆ ಪರಿಸರ ನಿಮ್ಮನ್ನು ಕಾಯುತ್ತೆ ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ಯಾತ್ರೆ ಮಾಡಿದ್ದಾನೆ ಯಾತ್ರೆ ಯಶಸ್ಸಾಗಲಿ ಇವರ ಜೀವನವೂ ಸಹ ಉಜ್ವಲವಾಗಲಿ ಶಶಾಂಕತೆ ಸುರೇಶ್ ಬಾಬು ವಿಶ್ವಭಾರ್ತಿ ಯಲಹಂಕ